ತಗೊಂಡ್ರ ನಿಮ್ಮವ ವ್ಯಾಪಾರ ಆಗ್ಲಿಲ್ವಾ?
ಇಲ್ಲ, ನನ್ನ
ಹಾಂ ಹಾಂ.
ಏ ನಮ್ಮ ಕಾಡ್ ನಡಿಯೋ ಕಡೆ ಇಲ್ಲೇ ಕೊಡು. ನಾನು ಇರೋ ಇರೋದಲ್ಲೇ
ಅಣ್ಣ ಏನು ಹೇಳ್ತಿದ್ಯಾ ವ್ಯಾಪಾರ?
ಮೂವತ್ನಾಲ್ಕು ಹೇಳ್ತಿದಾರೆ.
ಮೂವತ್ತ್ನಾಲ್ಕು ಸಾವಿರ.
ಕೊಡ್ರಲ್ಲ, ಆಟೋ ಹೋಗುತ್ತೆ.
ಮೂವತ್ತ್ನಾಲ್ಕು ಸಾವಿರನಾ?
ಕೊಡ್ರಲ್ಲ.
ಹೋರಿನಾ?
ಹೊಸ.
ಹಸುನಾ?
ಹಾ,
ಅಲ್ಲೋ
ಎಂಟಲ್ಲು.
ಬಾಯಿ ಕೊಡಿತಾಳೆ.
ಬಾಯ್ಗುಡತ್ತಾ? ಯಾವೂರು?
ಗರ್ಗ.
ಗರ್ಗ. ಹಾಂ ಹಾಂ. ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಮೂವತ್ನಾಲ್ಕು.
ಮೂವತ್ತ್ನಾಲ್ಕು.
ಮೂವತ್ನಾಲ್ಕು ಲಾಸ್ಟ್.
ಮೂವತ್ತ್ನಾಲ್ಕು ಬಂದರೆ ಬಿಡ್ತೀರಾ?
ಹಾ, ಎಲ್ಲ ಮುಗಿದ ಮೇಲೆ ಬಂದಿರಲ್ಲ ನೀವು ಇವತ್ತು. ಎಲ್ಲ ಶಾಂತಿ ಹೋಗ್ತದೆ.
ಇದಕ್ಕೇನು ಹೇಳಿದ್ರ?
ಇದಕ್ಕೆ ನಲವತ್ತೈದು ಸಾವಿರ.
ನಲ್ವತ್ತೈದು ಸಾವಿರನಾ? ಎಷ್ಟೇ ಸೋಲು?
ಎರಡನೇ ಸೋಲು.
ಎರಡನೇದು. ಅಲ್ಲೋ ಬಾಯ್ಗುಡತ್ತೆ.
ಅಲ್ಲೂ ಬಾಯಿ ಕೊಡಿತಿ ಈಗ.
ಹಾಂ ಹಾಂ. ದರ್ಗಾ.
ಹ್ಮ್ ಹೋಗ್ ಹೋಗ್ ಸರ್ ಸರ್ ಮುಂದಕ್ಕೆ ಜನ ಹೋಗ್.
ಅಣ್ಣ ಏನು ಹೇಳ್ತಿದ್ಯಾ? ಇಪ್ಪತ್ತೈದು ಸಾವಿರ. ಓರಿನಾ? ಓರಿ. ಯಾವೂರು? ಹೊಸದುರ್ಗ. ಅಣ್ಣ ಹಸುನಾ? ಏನು ಹೇಳಿದ್ಯಾ?
ಮೂವತ್ತೈದು.
ಮೂವತ್ತೈದು ಸಾವಿರ. ಕರಿಗೆ ಇಪ್ಪತ್ತೈದು.
ಕರಿಗೆ ಇಪ್ಪತ್ತೈದು.
ಹಸು ಎಷ್ಟೇ ಸೋಲು?
ಮೂರನೇ ಸೂಲು.
ಮೂರನೇದು. ಅಲ್ಲೋ ಯಾವೂರು?
ಆರಲ್. ದೊಡ್ಡಬಿದ್ರೆ.
ದೊಡ್ಡಬಿದ್ರೆ. ನಿಮ್ಮ ಹೆಸರು?
ಯತೀಶ್.
ಯತೀಶ್. ವಾರ ವಾರ ಸಂತೆಗೆ ಬರ್ತಾ ಇರ್ತೀರಾ?
ಹಾಂ ಹಾಂ.
ಯೂಟ್ಯೂಬರ್ಸ್ ಟೈಮ್ ಆಗಿ ಬರ್ತಾರೆ ಇವರು.
ಫೇಸ್ಬುಕ್ ಯೂಟ್ಯೂಬರ್ಸು ಯೂಟ್ಯೂಬ್ ಯೂಟ್ಯೂಬ್ ಅಲ್ಲಿ ಬರ್ತಾರೆ ಇವರೆಲ್ಲ. ಅಣ್ಣ ಇವನೊಬ್ಬ ನೋಡ್ಕೊಂಬಿಟ್ರಿ, ಇವನೊಂದು ಮೂವತ್ತೈದು ಸಾವಿರ ಕೊಡ್ತೀವಿ.
ಹ್ಞೂ.
ಯೂಟ್ಯೂಬರ್ಸ್ ಟೈಮ್ ಆಗಿ ಬರ್ತಾರೆ.
ಹ್ಞೂ, ಈ ಎತ್ತು ಬೆಳಿಗ್ಗೆಲ್ಲ ಬಂದ್ರೆ
ಅಣ್ಣ ಏನು ಹೇಳಿದ್ರ
ಸಂತೆ
ವ್ಯಾಪಾರ? ಏನು ಹೇಳಿದ್ರ?
ಹೇಳಯ್ಯ, ಪೋಟದಲ್ಲಿ ಬರ್ತೀರಿ. ವ್ಯಾಪಾರ ಹೇಳಿ. ಹಾ, ಇಪ್ಪತ್ತ
ಇಪ್ಪತ್ತೆರಡು ಇದು.
ಇಪ್ಪತ್ತೆರಡು ಸಾವಿರನಾ?
ಹಾ,
ಓರಿನ ಹಸುನ?
ಓ ಹಸಿಮಳ್ಕ.
ಸಿಮೆಂಟ್ ಅದಕ್ಕೆ?
ಅದಕ್ಕ ಅದಕ್ಕೆ ಹದಿನಾರುವರೆ.
ಹಾಂ, ಹದಿನಾರುವರೆ.
ಹ್ಮ್,
ಹಾಂ ಹಾಂ. ಯಾವೂರು?
ಉಳಿಯಾರು ಉಳಿಯಾರು.
ಹುಳಿಯಾರು. ಹಾಂ ಹಾಂ.
ಬೆಳಿಗ್ಗೆ ಬರ್ರಿ, ಬೆಳಿಗ್ಗೆ ಬರ್ತಿದ್ದೆ. ಇವರು ಎಲ್ಲ.
ಯಾರು ಕಟ್ಟ ಐತೆ?
ಅಣ್ಣ ವ್ಯಾಪಾರ ಆಯ್ತಣ್ಣ? ಎಷ್ಟಕ್ಕೆ ಎಷ್ಟಕ್ಕೆ ಆಯ್ತಣ್ಣ?
ಮೂವತ್ನಾಲ್ಕು.
ಮೂವತ್ನಾಲ್ಕು ಸಾವಿರಕ್ಕೆ ಆಯ್ತಾ? ಹಸುನಾ? ಹಸುನಾ?
ಹ್ಞೂ, ಹೊಸ
ಹಸು ಮೂವತ್ನಾಲ್ಕು ಸಾವಿರಕ್ಕೆ ಆಯ್ತಂದೆ ನೋಡಿ.
ಹೊಸ ಹ್ಞೂ, ಕರ ಸೇರಿ.
ಕರೂರು ಸೇರ? ಕರ ಸೇರಿ ಮೂವತ್ನಾಲ್ಕು ಸಾವಿರ.
ಇದೇನು ಹಿಂಗೆ ಅಂತ
ನಿಮ್ದು ಯಾವೂರು?
ಇದು ಮಾಡಕ್ಕೆ ಮೊಬೈಲ್ ಯೂಟ್ಯೂಬ್ ಬಿಡಕ್ಕೆ.
ಯೂಟ್ಯೂಬರ್ ಯೂಟ್ಯೂಬರ್ ಅವರು ಟಿವಿ ಫಿಲಮ್ ಅಲ್ಲಿ ಬರ್ತೀರಿ ನೀವೆಲ್ಲ.
ಆ ಹಿಂದ್ಗಡೆ ಹೊಡ್ಕೊಳಲ್ಲ, ಹಿಂದ್ಗಡೆಗೆ ಹಿಂದ್ಗಡೆ ಹಿಂದ್ಗಡೆಗೆ.
ಇದು ಇವತ್ತು ಬನ್ನಿ, ಇವತ್ತಿಗೆ.
ಏ ಅವ್ರು ಯಾರು ಹೇಳಿದ್ರು ಬರಲ್ಲ ಅವರು.
ಅಣ್ಣ ಏನು ಹೇಳಿದ್ರ ಅಣ್ಣ? ವ್ಯಾಪಾರ ಏನು ಹೇಳಿದ್ರ?
ನಾ ಮೂವತ್ತೆಂಟು ಹೇಳ್ತಾರೆ.
ಮೂವತ್ತೆಂಟ? ಕರು ಎಂಥದ್ದು ವಾರಿ ಕರನ ಹೆಣ್ಗರ?
ಕೋಳಿಕರ
ಯಾವೂರು?
ಕೋಳಾಬ್ರ ಕೋಳಾಬ್ರ ಬೆಳಕೆರೆ.
ಬೆಳಕೆರೆ ಓಬಳಾಪುರ.
ಹ್ಞೂ ಹಲೋ.
ಅಣ್ಣ ಹಸಿಗೆ ಏನು ಹೇಳಿದ್ಯಾ? ವ್ಯಾಪಾರ ಏನು ಹೇಳಿದ್ಯಾ ಹಸಿಗೆ?
ಇದಕ್ಕೆ ಮೂವತ್ತೈದು.
ಹಾಂ, ಮೂವತ್ತೈದು ಸಾವಿರ. ಅಲ್ಲೋ ಕಡೆ ಎಲ್ಲ ಆಯ್ತಾ?
ಹಲ್ಲು ಕಡಿಯಲ್ಲು.
ಯಾವೂರು?
ಗರಿಂಬೀಳು ಗರಿಂಬೀಳು.
ಹಾಂ, ಗೌರಿಂಬೀಳು. ಹಾಂ ಹಾಂ,
ಅಲ್ಲೇ ಬರ್ಬೇಕಾಯ್ತು ಕಣ್ರಿ ನೀವು.
ಲೇಟ ತುಮಕೂರಿಂದ ಬರ್ಬೇಕಲ್ಲ.
ಹೌದೌದು ಹೌದಾ?
ಹ್ಞೂ
ನನ್ನ ಅಂಗಡಿಯಲ್ಲಿ ನಾನೇ ಮಾಡ್ತೀನಿ.
ಹಾಂ, ಇವ ನಡ್ಕೊಳ್ರಿ.
ಅಣ್ಣ ಏನು ಹೇಳಿದ್ರ?
ನಲ್ವತ್ತು ನಲ್ವತ್ತು ಸಾವಿರ.
ಹಾಂ, ನಲ್ವತ್ತು ಸಾವಿರ. ಒಂದಾ ಜೊತೆನಾ? ಒಂದು ನಲ್ವತ್ತು ಸಾವಿರ. ಹಸುನಾ?
ಗಬ್ಬತ್ತು
ಗಬ್ಬದ್ದು. ಎಷ್ಟೇ ಸಲ?
ಮೂರನೇ ಸಲ.
ಮೂರನೇದು. ಅಲ್ಲೋ?
ಕಡಿಯಲ್ಲ.
ಇದಕ್ಕೇನು ಹೇಳಿದ್ರ?
ಅದು ಮೂವತ್ತೈದು.
ಮೂವತ್ತೈದು ಸಾವಿರ. ಇದು ಗಬ್ಬದ?
ಇಲ್ಲ, ಗಬ್ಬಾಗಿಲ್ಲ ಅದು.
ಇನ್ನು ಗಬ್ಬಾಗಿಲ್ಲ. ಅಲ್ಲೋ?
ಆರಲ್ಲು.
ಆರಲ್ಲಾಗೈತೆ. ಯಾವೂರು?
ಬ್ಯಾಲ್ಕೆರೆ.
ಬೆಳ್ಕೆರೆ. ಹಾಂ ಹಾಂ, ನಿಮ್ಮ ಹೆಸರು?
ದೇವಣ್ಣ ಅಂತ.
ದೇವಣ್ಣ. ಅಣ್ಣ ಇದಕ್ಕೇನು ಹೇಳಿದ್ರ? ಮೂವತ್ತೈದು ಸಾವಿರ. ಹಸುನಾ? ಯಾವೂರು?
ಗಾಣದಾಳು.
ಗಾಂಡಾಳು. ಹಾಂ ಹಾಂ, ಕರಿಗೇನು ಹೇಳಿದ್ರ?
ಅದು ಹದಿನಾರುವರೆ ಹೇಳ್ತಿದ್ವಿ.
ಹದಿನಾರುವರೆ. ನಿಮ್ಮ ಹೆಸರು?
ಚಿತ್ತಯ್ಯ.
ಸಿದ್ದಯ್ಯ. ಹಾಂ ಹಾಂ, ಅಲ್ಲೋ?
ಕಡೆಯಲ್ಲು, ಎರಡನೇ ಸಲ.
ಎರಡನೇ ಸೋಲ. ಕರಿಗೇನು ಹೇಳಿದ್ರ ಅದಕ್ಕೆ?
ಎಂಟು ಸಾವಿರ ಹೇಳ್ತೀವಿ.
ಎಂಟು ಸಾವಿರನಾ? ನೋಡಿ ವೀಕ್ಷಕರೇ, ಇವತ್ತು ಗವಿರಂಗ ನಾಥಪುರ ಬೆಟ್ಟದ ಸಂತೆಯಲ್ಲಿ ಬಂದಿದ್ದೀನಿ, ನೋಡ್ತಾ ಇರ್ಬೋದು. ಅಣ್ಣ ಕರಿಗಳೇ ಏನು ಹೇಳಿದ್ರ?
ನಲವತ್ತು ಸಾವಿರ.
ನಲ್ವತ್ತು ಸಾವಿರ. ಓರಿನಾ?
ಹಸು ಹಸು
ಕಟ್ಸು ಜೊತೆ ನಲ್ವತ್ತು ಸಾವಿರನಾ?
ಯಾವೂರು?
ಬರ್ಗೇಳಿ.
ಬರ್ಗೇಹಳ್ಳಿ. ನಿಮ್ಮ ಹೆಸರು?
ನಿಂಗರಾಜು.
ವಾರ ವಾರ ಸಂತೆಗೆ ಬರ್ತಾ ಇರ್ತೀರಾ?
ಹಾಂ, ಬರ್ತಾ ಇರ್ತೀವಿ.
ಯಾವ್ಯಾವ ಸಂತೆ ಮಾಡ್ತೀರಾ?
ಹಾಂ,
ಯಾವ್ಯಾವ ಸಂತೆಗೆ ಹೋಗ್ತೀರಾ?
ಇದು ಬೆಟ್ಟ ಒಂದೇ.
ಇದೊಂದೇ. ಹಾಂ ಹಾಂ ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಹಾಂ, ಇದೊಂದೇ. ಮೂವತ್ತೊಂಬತ್ತು.
ಮೂವತ್ತೊಂಬತ್ತು ಬಂದು ಬಿಡ್ತೀರಾ?
ಯಾವ ಚಾನಲ್ ಸರ್?
ಯೂಟ್ಯೂಬ್. ಯಾರವಣ?
ಏನು ಸರ್?
ಯಾರವ ನಿಮ್ಮವ? ಏನು ಹೇಳಿದ್ರ ವ್ಯಾಪಾರ?
ಹಾಂ,
ವ್ಯಾಪಾರ ಏನು ಹೇಳ್ತಿದ್ರ?
ಎಪ್ಪತ್ತು ಸಾವಿರ.
ಎಪ್ಪತ್ತು ಸಾವಿರ. ವರಿ ಕರುಗಳ ಕಟ್ಸೋ ವರಿನ?
ಹಾಂ, ವರಿಕರ್ಗಳು.
ವರಿ ಕರುಗಳು.
ಹಾಂ, ಎರಡಲ್ಲೂ ನಾಲ್ಕಲ್ಲು.
ಅಲ್ಲೋ ಎರಡಲ್ಲೂ ನಾಲ್ಕಲ್ಲ ಆಯ್ತು. ಯಾವೂರು?
ಎಟ್ಟಿ.
ಎಕಟಿ. ನಿಮ್ಮ ಹೆಸರು?
ಎತ್ತಗಾರ ಅವ್ರ.
ಕೃಷ್ಣ.
ಕೃಷ್ಣ. ವಾರ ವಾರ ಸಂತೆಗೆ ಬರ್ತಾ ಇರ್ತೀರಾ? ಯಾವ ಸಂತೆಗೆ ಹೋಗ್ತೀರಾ?
ಹೊಸದುರ್ಗ ಬೆಟ್ಟ,
ಹಾಂ, ಎರಡೇ.
ಅರಸೀಕೆರೆ.
ಅರಸೀಕೆರೆಗೆ ಹೋಗ್ತೀರಾ?
ಯಾಕೆ ಸರ್?
ಏ ಯೂಟ್ಯೂಬ್ ಯೂಟ್ಯೂಬ್ಗೆ ಹಾಕ್ತೀವಿ. ಅಣ್ಣ, ಯಾರ್ದಣ್ಣ ವಾರಿ ಇದು?
ನಮ್ದೇ ನಮ್ದೇ ನಲ್ವತ್ತೆರಡು.
ಏನು ಹೇಳಿದ್ರ? ನಲ್ವತ್ತೆರಡು ಸಾವಿರನಾ?
ಹ್ಞೂ, ವ್ಯಾಪಾರ ನಲ್ವತ್ತೆರಡು, ವ್ಯಾಪಾರ ನಲ್ವತ್ತೆರಡು, ಕೊಡೋದು ಮೂವತ್ತರ ಮೇಲೆ.
ಹಾಂ, ಮೂವತ್ತರ ಮೇಲೆ.
ಹಾಂ, ಗಿರಾಕ್ ಬರಲಿ.
ನಿಮ್ದ ವರಿ?
ಹಾಂ ಹಾಂ,
ನಿಮ್ದ ಏ ಎಷ್ಟು ಅಂದ್ರಿ?
ನಲ್ವತ್ತೆರಡು ವ್ಯಾಪಾರ, ಮೂವತ್ತರ ಮೇಲೆ ಕೊಡೋದು.
ಹಾಂ, ಮೂವತ್ತರ ಮೇಲೆ ಬಂದರೆ ಬಿಡ್ತೀರಾ?
ಹ್ಞೂ, ಬಿಡ್ತೀವಿ.
ವರಿ ಎಷ್ಟು ವರ್ಷದಿದು?
ಏನು ಒಂದು ಹದಿನೆಂಟು ತಿಂಗಳದು.
ಹದಿನೆಂಟು ತಿಂಗಳದು. ಇನ್ನೂ ಅಲ್ಲಾಗಿಲ್ಲ?
ಹಾಂ, ಅಲ್ಲ ಇಲ್ಲ,
ಹಾಂ ಹಾಂ ಯಾವೂರ್ದು?
ಕಲ್ಸಾರಳ್ಳಿ, ಕಲ್ಸಾರಳ್ಳಿ ಶಿವಣ್ಣ ಅಂತ.
ಕಲ್ಸಾದ್ರಳ್ಳಿ. ನಿಮ್ಮ ಹೆಸರು? ಶಿವಣ್ಣ.
ಹಾಂ
ಹಸುಗಳಿಗೆ ವರಿ ಬಿಟ್ಟಿದ್ದೀರಾ?
ಹ್ಞೂ, ಇಲ್ಲ ಇಲ್ಲ,
ಇನ್ನೂ ಬಿಟ್ಟಿಲ್ಲ. ಎಲ್ಲಿ ತಂದಿದ್ರಿ ಇದು?
ನಿಮ್ಮ ಮನೆದೇ.
ಮನೆಯಲ್ಲಿ ಹುಟ್ಟಿದ್ದೇನಾ? ಇದ್ರ ತಾಯಿ ಮನೇಲಿ ಐತಾ?
ಹಾಂ.
ಹಾಂ ಹಾಂ ಇಲ್ಲ. ಹಾಂ, ಯೂಟ್ಯೂಬು ಯೂಟ್ಯೂಬ್ ಯೂಟ್ಯೂಬು. ಅಣ್ಣ ಏನು ಹೇಳಿದ್ರ ವ್ಯಾಪಾರ?
ಮೂವತ್ತೈದು.
ಮೂವತ್ತೈದು ಸಾವಿರ. ಅಲ್ಲೋ
ಅಲ್ಲ, ಆರಲ್ಲ, ಕಡಿಯಲ್ಲ ಕಡಿಯಲ್ಲ.
ಆರಲ್ಲ ಐತೆ ಕಡೆಯಲ್ಲು. ಎಷ್ಟನೇ ಸೋಲು?
ಮೂರನೇ ಸೋಲು.
ಮೂರನೇದು. ಹಾಲು ಎಷ್ಟು ಬರ್ತವೆ?
ಒಂದು ನಾಲ್ಕು ಬರ್ತೈತಿ.
ನಾಲ್ಕು ಬತ್ತೈತಾ? ಯಾವೂರು?
ನಾಯಿಗೆರೆ, ನಾಯಿಗೆರೆ.
ನಾಯಿಗೆರೆ.
ನಿಮ್ಮ ಹೆಸರು?
ಶಂಕರಪ್ಪ ಅಂತ.
ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಶಂಕರಪ್ಪ.
ಶಂಕರಪ್ಪ, ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಹಾ, ಲಾಸ್ಟು ಕೇಳಿರೆ ಕೊಡಿಸ್ತೀನಿ.
ಹೆಚ್ಚು ಕಮ್ಮಿ ಕೊಡ್ತೀರಾ?
ಮೂವತ್ತೈದು. ನಿಮ್ಮ ಹೆಸರೇನು? ಶಂಕರಪ್ಪ.
ಅಣ್ಣ ನಮಸ್ಕಾರ. ಯಾವೂರು?
ನಮಸ್ತೆ. ಡೋಣಕಟ್ಟೆ.
ಹಾಂ, ದೊಣ್ಣಗಟ್ಟೆ.
ಡೋಣಕಟ್ಟೆ.
ಹೊರಗಳು ದನಗಳು ತಾಣಕ್ಕೆ ಬಂದಿದ್ರಾ?
ಹೌದ್ರಿ, ತಗೊಂಡೋಗ್ ಬಂದಿದ್ವಿ.
ಮಾರಕ್ಕೆ ಬಂದಿದ್ರ? ತಾಣಕ್ಕೆ ಬಂದಿದ್ರಿ.
ಹೌದು.
ಹಾಂ ಹಾಂ. ಯಾವಾಗ ಬಂದ್ರಿ?
ಬೆಳಿಗ್ಗೆ.
ಬೆಳಗ್ಗೆ ಬಂದ್ರಿ. ತಗೊಂಡ್ರಾ?
ಇಲ್ಲ, ವ್ಯಾಪಾರ ಆಗ್ಲೇ ಗೀಟ್ಲಿ ನಮಗೆ.
ಗಿಟ್ಲಿಲ್ಲ.
ಎರಡು ತಗೊಂಡಿವಿ.
ಎರಡು ಜೊತೆ ತಗೊಂಡಿದ್ರ. ನಿಮ್ಮ ಹೆಸರು?
ದೇವರಾಜು.
ದೇವರಾಜ. ಪರವಾಗಿಲ್ಲ ವ್ಯಾಪಾರ?
ಪರವಾಗಿಲ್ಲ.
ಏನು ದನಗಳು ಕಡಿಮೆ ಅವಲ್ಲ?
ಏ ಕಡಿಮೆ ಅಂದ್ರೆ ದನ ಕಮ್ಮಿ ಅದು.
ದನ ಕಡಿಮೆ ಆಗಿದ್ದಾವೆ. ಹಾಂ ಹಾಂ
ಎಲ್ಲ ಸಾಬ್ರ ಹೋದ್ವಲ್ರಿ ದನ.
ಹಾಂ ಹಾಂ
ಬಕ್ರಿಗೆಲ್ಲ ಹೋದ್ವ ಕಮ್ಮಿ ಆಯ್ತದಲ್ಲ.
ಹಾಂ ಹಾಂ.